ತಡರಾತ್ರಿ ಸುರಿದ ಭಾರಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ರಾತ್ರಿ ಸುರಿದಂಥ ಭಾರಿ ಮಳೆಯಿಂದಾಗಿ ಪಟ್ಟಣದ ಕೆಲವು ರಸ್ತೆಗಳು ಕೆರೆಯಂತಾಗಿದೆ. ಕೇವಲ 2 ಗಂಟೆ ಸುರಿದ ಮಳೆಯ ಆರ್ಭಟಕ್ಕೆ ಮನೆಗಳಿಗೆ ಮಳೆ ನೀರು ನುಗ್ಗಿದ್ದು ರಸ್ತೆಗಳು ಜಖಮಾಗಿವೆ. ಕೆಲವು ಗ್ರಾಮಗಳ ರಸ್ತೆ ಸಂಪರ್ಕ ಅಂತೂ ಸ್ಥಗಿತವಾಗಿದ್ದು ಧರೆಗೆ ಉರುಳಿದೆ ಮರಗಳು, ವಿದ್ಯುತ್ ಕಂಬಗಳು. ಇನ್ನು ರಸ್ತೆಯ ಅಕ್ಕಪಕ್ಕದಲ್ಲಿದ್ದಂತಹ ಅಂಗಡಿಗಳಿಗೂ ಕೂಡ ಮಳೆ ನೀರು ನುಗ್ಗಿದೆ. ಮನೆಗಳಿಗೆ ನುಗ್ಗಿದ ನೀರನ್ನ ಹೊರಹಾಕೋದಕ್ಕೆ ಜನತೆ ಹರಸಾಹಸ ಪಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ನಿಜಕ್ಕೂ ಅತಿಯಾದ ತೊಂದರೆಯನ್ನೇ ತಂದಿಟ್ಟಿದ್ದಾನೆ ಮಳೆರಾಯ. ಸಮಸ್ಯೆ ಇರುವ ಸ್ಥಳಗಳಲ್ಲಿ ಬೀಡು ಬಿಟ್ಟಿದ್ದಾರೆ ಸದ್ಯಕ್ಕೆ ಬೆಸ್ಕಾಂ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು. ಇನ್ನು ಅಂಗಡಿಗಳಿಗೆ ನೀರು ನುಗ್ಗಿದ ಪರಿಣಾಮ ಅಂಗಡಿಗಳಲ್ಲಿದ್ದಂತಹ ಲಕ್ಷಾಂತರ ಬೆಲೆ ಬಾಳುವಂತಹ ಸಾಮಗ್ರಿಗಳು ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಕೊರಟಗೆರೆ ಪಟ್ಟಣದ ಕನಕ ವೃತ್ತ ಬಳಿ ಇರುವಂತಹ 15ಕ್ಕೂ ಹೆಚ್ಚು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಾಮಗ್ರಿಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಮಳೆ ನೀರನ್ನ ಹೊರಹಾಕೋದಕ್ಕೆ ಬಹಳಷ್ಟು ಶ್ರಮವನ್ನ ಪಡ್ತಾ ಇದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಇನ್ನು ಸಮಸ್ಯೆ ಆಗಿರುವಂತಹ ಸ್ಥಳಗಳಿಗೆ ರಾತ್ರಿಯೇ ತಹಶೀಲ್ದಾರ್ ಮಂಜುನಾಥ್ ಭೇಟಿ ನೀಡಿ ಸುರಕ್ಷಿತ ಸ್ಥಳಗಳಲ್ಲಿ ಇರುವಂತೆ ಮನೆಗಳ ನಿವಾಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ರಸ್ತೆಯ ಪಕ್ಕದಲ್ಲಿದ್ದ ಹಣ್ಣಿನ ಅಂಗಡಿಗೂ ಕೂಡ ಮಳೆ ನೀರು ನುಗ್ಗಿದ್ದು ಅಂಗಡಿಯಲ್ಲಿದ್ದಂತಹ ಹಣ್ಣುಗಳೆಲ್ಲವೂ ಕೂಡ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಪಟ್ಟಣದ ಶಿವಗಂಗಾ ಥಿಯೇಟರ್ ಬಳಿ ಇರುವಂತಹ ಸಿಮೆಂಟ್ ಅಂಗಡಿಗೂ ಕೂಡ ಮಳೆ ನೀರು ನುಗ್ಗಿದೆ. ಸುಮಾರು 200ಕ್ಕೂ ಹೆಚ್ಚು ಸಿಮೆಂಟ್ ಮೂಟೆಗಳು ನೀರಿನಲ್ಲಿ ಮುಳುಗಡೆಯಾಗಿವೆ. ಪರಿಹಾರಕ್ಕಾಗಿ ಅಂಗಡಿ ಮಾಲೀಕರು ಹಾಗೂ ಸಾರ್ವಜನಿಕರಿಂದ ಆಗ್ರಹದ ಕೂಗು ಕೇಳಿ ಬರ್ತಾ ಇದೆ. ತಡರಾತ್ರಿ 8 ಗಂಟೆಗೆ ಶುರುವಾದಂತಹ ಮಳೆ 10 ಗಂಟೆಯಾದರೂ ಕೂಡ, ಅಂದರೆ ಕೇವಲ 2 ಗಂಟೆಯಲ್ಲಿ ಸುರಿದಂತಹ ಭಾರಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಒಂದು ಕಡೆ ಮಳೆ ನೀರು ಮನೆಗೆ ನುಗ್ತಾ ಇದೆ, ಮತ್ತೊಂದು ಕಡೆ ಕರೆಂಟ್ ಇಲ್ಲ. ಇಂಥ ಅವ್ಯವಸ್ಥೆಯ ತಾಂಡವವಾಗ್ಬಿಟ್ಟಿತ್ತು. ಕೊರಟಗೆರೆ ತಾಲೂಕಿನ ಹಲವು ಕೆರೆ ಕುಂಟೆಗಳು ಸಂಪೂರ್ಣ ಭರ್ತಿಯಾಗಿ ಸದ್ಯಕ್ಕೆ ನದಿಯಂತೆ ಹಳ್ಳ ಕೊಳ್ಳಗಳು ರಭಸವಾಗಿ ಹರಿಯತೊಡಗಿದೆ. ಶಾಸಕರು ಅನುದಾನಗಳನ್ನು ತಂದುಕೊಟ್ಟರೂ ಸರಿಯಾಗಿ ಕಾಮಗಾರಿಗಳನ್ನು ಪೂರ್ಣ ಮಾಡ್ತಾ ಇಲ್ಲ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು. ಇದಕ್ಕೆ ನಿದರ್ಶನವೆಂಬಂತೆ ಪಟ್ಟಣದ ಸಿಸಿ ರಸ್ತೆ ಸಂಪೂರ್ಣ ಕಾಮಗಾರಿಯಾಗದೆ ಚರಂಡಿಗಳು ಮತ್ತು ಮಣ್ಣು ಹಾಗೂ ಕಸಕಡ್ಡಿಗಳಿಂದ ಮುಚ್ಚೋಗಿರದೆ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗೋದಕ್ಕೆ ಪ್ರಮುಖ ಕಾರಣ ಅಂತ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಸಮಸ್ಯೆಗಳನ್ನು ಬಗೆಹರಿಸದಿದ್ರೆ ಮುಂದೆ ಇದಕ್ಕಿಂತ ದೊಡ್ಡ ಅನಾಹುತಗಳು ಸೃಷ್ಟಿಯಾಗುತ್ತೆ ಅಂತ ಸ್ಥಳೀಯ ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗಳನ್ನು ಬಗೆಹರಿಸ್ತಾರಾ ಕಾದು ನೋಡಬೇಕಿದೆ.
ಮಾತಾಡಿ.
ಇವತ್ತಿನ ಏನಾಗಿದೆ, ಮಳೆ ಬಂದು ಇಷ್ಟೆಲ್ಲ ಅವಾಂತರ ಆಗಿದೆ. ಇದಕ್ಕೆಲ್ಲ ಕಾರಣ ರೋಡಿನ ಸಮಸ್ಯೆ. ರೋಡ್ ಹೈಟ್ ಆಗಿದೆ. ಇದಕ್ಕೆ ಅಧಿಕಾರಿಗಳು ಏನೂ ಕ್ರಮ ತಗೊಂಡಿಲ್ಲ. ಚರಂಡಿ ಕ್ಲೀನ್ ಆಗಿಲ್ಲ. ಮೇಲಾಗಿ ತುಂಬ ನಷ್ಟ ಆಗಿದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಇಲ್ಲಿನ ಆಡಳಿತ ಮಂಡಳಿ ಕೆಲಸ ಮಾಡಿಲ್ಲ.
ಹ್ಞೂ
ಮತ್ತೆ ಚರಂಡಿ ವರ್ಕ್ ಅನ್ನೋದೇ ಇಲ್ಲ, ಆಯ್ತಾ?
ಹ್ಞೂ ಹ್ಞೂ.
ರೋಡ್ ಇಷ್ಟು ದಿವಸ ಆಗಿದೆ, ಒಂದು ಕರೆಕ್ಟಾಗಿ ಒಂದು ಮಣ್ಣು ಹಾಕ್ಸಿಲ್ಲ, ಕರೆಕ್ಟಾಗಿ ಒಂದು ವ್ಯವಸ್ಥೆ ಇಲ್ಲ.
ಒಂದು ಬಸ್ ರನ್ಗೆ ಆಗ್ಬೋದು, ಮತ್ತೆ ಇನ್ನೊಂದು ಆಗ್ಬೋದು, ಸ್ಕೂಲ್ ರನ್ ಆಗ್ಬೋದು, ಒಂದು ಏನಾಗ್ಬೋದು, ಏನೇನು ಇಲ್ಲ. ಆಡಳಿತ ಮಂಡಳಿ ಫುಲ್ಲು ನಿರ್ಲಕ್ಷ್ಯ ವಹಿಸಿದೆ ಈ ವಿಚಾರದಲ್ಲಿ ಮಾತ್ರ.
ಅಲ್ಲ, ಈಗ ರೋಡ್ ಹೈಟ್ ಆಗಿದೆ ಅಂತ ಹೇಳ್ತೀರಾ, ಹೊಸ್ದಾಗಿ ಚರಂಡಿ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ?
ಚರಂಡಿ ಕ್ಲೀನೇ ಮಾಡಿಲ್ವಲ್ಲ, ಬರೀ ಫುಲ್ಲು ಕಟ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡೋಕ್ಕಾಗತ್ತೆ? ಈ ತರ ಸಮಸ್ಯೆ ಫುಲ್ಲು ಆಗಿದೆ.
ತಮ್ದು ಏನ್ ಐಟಮ್ ಇತ್ತು ಸರ್? ಏನಾಗಿದೆ ಈಗ ಇಲ್ಲಿ?
ನಂದೊಂದು 5 ಲಕ್ಷ ರೂಪಾಯಿದ ಐಟಮ್ ಇತ್ತು.
ಏನಿತ್ತು, ಏನ್ ಐಟಮ್ ಅದು? ಸಿಮೆಂಟ್?
ಫುಲ್ ಸಿಮೆಂಟ್ ಐಟಮ್ ಇತ್ತು. ಸಿಮೆಂಟ್ ಐಟಮ್ ಅಲ್ಲಿ ಈ ತರ ಡ್ಯಾಮೇಜ್ ಆಗಿದೆ.
ಫುಲ್ ನೆಂದೋಗಿದೆ ಸಿಮೆಂಟ್ ಅದು.
ಫುಲ್ ನೆಂದೋಗಿದೆ.
ಹ್ಮ್ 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 ಹ್ಮ್
ನನ್ನ ಪ್ರಕಾರವಾಗಿ ಒಂದು 4 ಲೇಯರ್ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 150 ಚೀಲ ಡ್ಯಾಮೇಜ್ ಆಗಿದೆ.
ಹ್ಮ್ 150-200 ಚೀಲ ಡ್ಯಾಮೇಜ್ ಆಗಿದೆ.
150ರಿಂದ 200 ಚೀಲ ಡ್ಯಾಮೇಜ್ ಆಗಿದೆ.
ಹ್ಮ್ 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 ಸೊ ಈಗಲೂ ನೀರು ನಿಂತಿದೆ ಒಳಗಡೆ?
ಈಗಲೂ ನಿಂತಿದೆ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ.
ಹ್ಮ್ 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 ತಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಅಂತ, ಟ್ರೆಂಡ್ಸ್ ಕಮ್ಯುನಿಕೇಶನ್ಸ್.
ಇದು 10:30 ಸುಮಾರಿಗೆ ಈ ಕೊರಟಗೆರೆ ಪಟ್ಟಣದಲ್ಲಿ ಅತಿ ಹೆಚ್ಚಿನ ಮಳೆಯಿಂದಾಗಿ, ಭಾರಿ ಮಳೆಯಿಂದಾಗಿ ನಗರ ಪ್ರದೇಶದೊಳಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ ಅನ್ನೋ ಮಾಹಿತಿ ಬಂದ ಮೇರೆಗೆ ಕೊರಟಗೆರೆ ಅಗ್ನಿಶಾಮಕ ಠಾಣೆಯಿಂದ ನಮ್ಮ ವಾಹನ ಬಂದ್ಬಿಟ್ಟು ಇಲ್ಲಿ ದೀಪಂ ಟೆಕ್ಸ್ಟೈಲ್ಸ್, ಶಿವಗಂಗಾ ಟ್ಯಾಕೀಸ್ ಹತ್ರ ಇಲ್ಲಿ ಬೇಸ್ಮೆಂಟ್ ಅಲ್ಲಿ ಇರ್ತಕ್ಕಂತಹ ಜಾಗದಲ್ಲಿ ಎರಡು ಟೈಲರಿಂಗ್ ಶಾಪ್ಗಳಿದಾವೆ. ಅಲ್ಲಿ ನೀರು ಸಂಪೂರ್ಣವಾಗಿ ತುಂಬಿಕೊಂಡಿದೆ ಅನ್ನೋದಕ್ಕೆ ವಿಷಯ ತಿಳಿದು ಇಲ್ಲಿಗೆ ಬಂದು ವಾಹನದೊಂದಿಗೆ ಪಂಪಿಂಗ್ ಅನ್ನು ಮಾಡಿಬಿಟ್ಟು ಆ ನೀರನ್ನು ಸಂಪೂರ್ಣವಾಗಿ ಹೊರಗಾಕಿದ್ದಾರೆ. ನೀರು ಹೆಚ್ಚಿರಬಹುದು ಎಂದು ಅಂದಾಜಿಸಿ ನಾನು ತುಮಕೂರಿಂದ ಕೂಡ ಅಲ್ಲಿಂದ ಒಂದು ಡಿವಾಟರಿಂಗ್ ಪಂಪ್ ಜೊತೆಗೆ ಹೆಚ್ಚುವರಿ ವಾಹನದ ಜೊತೆಗೆ ನಾನು ಕೂಡ ಇಲ್ಲಿಗೆ ಆಗಮಿಸಿದ್ದೇನೆ. ಆ ಒಂದೇ ಪಂಪ್ನಿಂದಲೇ ಅದನ್ನು ಪಂಪಿಂಗ್ ಮಾಡಿ ಸಂಪೂರ್ಣವಾಗಿ ನೀರನ್ನು ಹೊರಗಾಕಿದ್ದೀವಿ. ಬೇರೆ ಎಲ್ಲೂ ನೀರು ತುಂಬಿಕೊಂಡಿಲ್ಲ. ಆ ರೀತಿಯಾಗಿ ಏನಾದರೂ ನೀರು ತುಂಬಿಕೊಂಡ್ರೆ ಅಥವಾ ಬೇರೆ ಜಾಗಗಳಿಗೆ ಅಥವಾ ಪ್ರದೇಶಗಳಿಗೆ ನೀರು ನುಗ್ಗಿದ್ರೆ ಅಲ್ಲಿರ್ತಕ್ಕಂಥ ಜನಗಳನ್ನ ಸುರಕ್ಷಿತ ಜಾಗಕ್ಕೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯಿಂದ ಮಾಡ್ತೀವಿ ನಾವು. ಆ ನಂತರ ಈ ರೀತಿ ನೀರು ತುಂಬಿಕೊಂಡ್ರೆ ಅದನ್ನ ನೀರನ್ನು ಹೊರಗಾಕ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ ಸರ್ ಈಗ?
ಸರ್, ಈಗ ಒಂದು 10ರಿಂದ 15 ಜನ ಈಗ ಇಲ್ಲಿಗೆ ಬಂದಿದ್ದೇವೆ. ಹೆಚ್ಚುವರಿ ಬೇಕು ಅಂದ್ರೆ ಹೆಚ್ಚುವರಿಯಾಗಿ ಕರೆಸ್ಕೊಳ್ತೇವೆ. ಅವಶ್ಯಕತೆ ತಕ್ಕಂತೆ ಹೆಚ್ಚುವರಿಗೆ ಬೇಕಾದ್ರೆ ಮತ್ತೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಇಲ್ಲಿಗೆ ಕರೆಸ್ಕೊಳ್ತೇವೆ.
Thank you.
ದಾವಣಗೆರೆಯಲ್ಲಿ ಆದಂಥ ಭಾರಿ ಮಳೆಯಿಂದ ನಗರದಲ್ಲಿ, ಪಟ್ಟಣದಲ್ಲಿ ಆ್ಯಕ್ಚುಲಿ ಎಲ್ಲ ಡ್ರೈನ್ಗಳು ತುಂಬಿ ಹಾಗೂ ಇಲ್ಲಿ ಇರ್ತಕ್ಕಂಥ ಗೌಡನ್ ಕೆರೆ ಹಾಗೂ ಜಂಪೇನಹಳ್ಳಿ ಕೆರೆಗಳು ತುಂಬಿ ನಗರದಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ನೀರು ನುಗ್ಗಿರೋದು ಕಂಡು ಬಂದಿರುತ್ತೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೀರಿನ ಹರಿವಿನ ಪ್ರಮಾಣನೂ ಕೂಡ ಕಡಿಮೆ ಆಗಿದೆ. ಈಗ ಸ್ವಲ್ಪ ಇಳಿದಿದೆ, ನೀರಿನ ಪ್ರಮಾಣ ಕೂಡ ಇಳಿದಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಹಾಗೂ ಈ ಕೆರೆ ಏನು ಗೌಡನ್ ಕೆರೆ ಆಗಿರ್ಬೋದು, ಜಂಪೇನಹಳ್ಳಿ ಕೆರೆ ಆಗಿರ್ಬೋದು, ಎರಡೂ ಕೂಡ ಕೋಡಿ ಹರಿದು ನೀರು ಈ ಟೌನಲ್ಲೆಲ್ಲ ನುಗ್ಗಿದೆ ಅಂತೇಳಿ ಜನರು ಹೇಳ್ತಿದ್ದಾರೆ. ಈಗ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ Fire and emergency ಅಗ್ನಿಶಾಮಕ ದಳದವರು ಇದ್ದಾರೆ, ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇದ್ದಾರೆ, ಬೆಸ್ಕಾಂ ಅವರು ಇದ್ದಾರೆ, ಹಾಗೂ ನಮ್ಮ ಕಂದಾಯ ಇಲಾಖೆಯ ನೌಕರರು ಕೂಡ ಇದ್ದಾರೆ. ಸೊ ಇದರಿಂದ ಈಗೆಲ್ಲ ಪರಿಶೀಲನೆ ಮಾಡ್ತಾ ಇದೀವಿ. ಬೆಳಿಗ್ಗೆಯಿಂದನೇ ಅದನ್ನ ಏನು ತುರ್ತು ಏನು ಯಾವುದು ದುರಸ್ತಿ ಕಾಮಗಾರಿಗಳನ್ನ ನಾವು ಕೈಗೆತ್ತಿಕೊಂಡು ಜನರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಕ್ರಮ ವಹಿಸ್ತೀವಿ. ಅದೇ ರೀತಿಯಾಗಿ ಜನರು ಕೂಡ ಈಗೇನು ನಾವು ಮೂಡಿಗೆರೆ ಕ್ರಾಸಲ್ಲಿ ನಮ್ಮ ನಗರಕ್ಕೆ, ಪಟ್ಟಣಕ್ಕೆ ಬರ್ತಕ್ಕಂಥ ನೀರಿನ ಪೈಪ್ ಲೈನ್ಗಳು ಕೂಡ ಹಾಳಾಗಿದ್ದಾವೆ. ಸ್ವಲ್ಪ ನೀರಿನ ಸರಬರಾಜಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ಬೋದು. ಅದನ್ನ ಎಲ್ಲರೂ ಕೂಡ ಸಹಕರಿಸಬೇಕು. ಆದಷ್ಟು ಶೀಘ್ರದಲ್ಲಿನೇ ನಾವು ಅಗತ್ಯ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಕ್ರಮ ಕೈಗೊಳ್ತೀವಿ. ನಾವು ಪ್ರಕೃತಿಗೆ ತಲೆ ಬಾಗ್ಲೇಬೇಕು. ಸೊ ನೋಡೋಣ ಈಗ ಏನ್ರಿಂದ ಇದಾಗಿದೆ ಅಂತೇಳಿ ಅದಕ್ಕೆ ಈ ಸಮಸ್ಯೆಗೆ ಪರಿಹಾರವನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಶಾಶ್ವತ ಪರಿಹಾರನ ಕ್ರಮ ಕೈಗೊಳ್ತೀವಿ.
ಸರ್, ಈಗ ಮೇನ್ ರಸ್ತೆಯಲ್ಲಿ
ಸಾಕಷ್ಟು ಹಿಂದಿನ ದಿನದಿಂದಲೂ ಇದು ರಸ್ತೆ ಮಾಡುವ ಸಮಯದಿಂದಲೂ ಇದು ಚರ್ಚೆಯಲ್ಲಿದೆ. ಈ ಒಂದು ನಿಟ್ಟಿನಲ್ಲಿ ಹಿಂದೆ ಮಾನ್ಯ ಸಚಿವರು ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಮೀಟಿಂಗ್ ಮಾಡ್ಬೇಕಂತ ಆದಂಥ ಸಂದರ್ಭದಲ್ಲಿ ಕೂಡ ಅದರ ಒಂದು ಕಾಮಗಾರಿಯನ್ನ ಶೀಘ್ರದಲ್ಲಿನೇ ಕೈಗೆತ್ತಿಕೊಳ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ನಾವು ಏನು ನಾವು ಕ್ರಮ ಕೈಗೊಳ್ಬೇಕು ಅದನ್ನ ನಾವು ಮಾಡ್ತೀವಿ. ಈಗ ನಮ್ಮ PD ಸರ್ನು ಕೂಡ, ಪ್ರಾಜೆಕ್ಟ್ ಡೈರೆಕ್ಟರ್ ನಮ್ಮ DUDC ಇಂದ ಬಂದಿರೋದ್ರಿಂದ ಅವರು ಕೂಡ ಸರ್ ಈಗ ಮಾನ್ಯ ಸಚಿವರಿಗೆ ನಾವು ಇಲ್ಲಿ ಏನ್ ವಾಸ್ತವಾಂಶವನ್ನ ಗಮನಕ್ಕೆ ತಗೊಂಬಂದು ಯಾವ ರೀತಿ ಕ್ರಮ ಕೈಗೊಳ್ಬೋದು, ಯಾವ ಕಾಮಗಾರಿಯನ್ನ ಕೈಗೆತ್ಕೋಬಹುದು ಅಂತೇಳಿ ಗಮನಕ್ಕೆ ತಂದು ಅಗತ್ಯವಾದಂತ ಕ್ರಮವನ್ನು ನಾವು ಕೈಗೊಳ್ತೀವಿ.